ಅದು ಶಿವಿ, ಶಿಬಿ ಅಂತ ಎರಡು ಹೆಸರು. ನಮಗೆ ಶಿಬಿಯಿಂದಾಗ ಒಂದು ನೆನಪಾಗುತ್ತೆ. ದೇಶದಲ್ಲಿ, ಜಗತ್ತಿನಲ್ಲಿ, ಎಲ್ಲ ಕಡೆಯಲ್ಲಿ ಉದಾರತೆ ಅನ್ನೋ ವಿಷಯದಲ್ಲಿ ಅವನನ್ನು ಮೀರಿಸುವವರೇ ಇಲ್ಲ, ಏನು ಕೇಳಿದ್ರೂ ಕೊಡ್ತಾನೆ ಅನ್ನುವ ಒಂದು ಪ್ರಸಿದ್ಧಿ ಅವನಿಗಿದ್ದದ್ದನ್ನು ದೇವಲೋಕದಲ್ಲಿ ಚರ್ಚಿಸಲಾಯಿತು. ಪರೀಕ್ಷೆ ಮಾಡಬೇಕು ಅಂತ ಅಗ್ನಿ ಮತ್ತು ಇಂದ್ರ ಇಬ್ಬರೂ ಇಳಿದು ಬಂದು ಪಾರಿವಾಳದ ರೂಪದಲ್ಲಿ ಬಂದ ಅಗ್ನಿ ಅವನ ತೊಡೆಯನ್ನು ಏರಿ, ಆ ಸ್ಥಾನದಲ್ಲಿ ಕೂತಿದ್ದಂತಹ ಶಿಬಿ ಚಕ್ರವರ್ತಿಯ ತೊಡೆಯನ್ನೇರಿ ಕುಳಿತು, ನನಗೆ ಆಶ್ರಯ ಕೊಡು, ರಕ್ಷಣೆ ಕೊಡು, ನನ್ನ ಜೀವ ಉಳಿಸು ಅಂತ ಕೇಳಿಕೊಳ್ಳುತ್ತೆ. ಅಭಯಂತೆ ಪ್ರದಾಸ್ಯಾಮಿ, ನೀನು ಖಂಡಿತ ಭಯ ಬೇಡ ಅಂತ ಹೇಳಿದ ನಂತರದಲ್ಲಿ ಗಿಡುಗ ಇಂದ್ರ ಬಂದು ಕೂಡ್ತಾನೆ. ನನ್ನ ಆಹಾರ ನೀನು ಅದನ್ನು ರಕ್ಷಿಸುವುದು ಅಂತ ಅನ್ನೋದು ನಿನಗೆ ಜವಾಬ್ದಾರಿ ಆದರೂ ನನ್ನ ಆಹಾರ ಕಿತ್ತುಕೊಂಡ ಪಾಪ ನಿನಗೆ ಬರುತ್ತೆ. ಇಲ್ಲ ಬೇರೆ ಪಕ್ಷಿ ಕೊಡ್ತೇನೆ, ನಾವು ನಾವು ಬೇಟೆಯಾಡಿದ್ದನ್ನೇ ತಿನ್ನುವುದು ಹೊರತು ಬೇರೆದನ್ನು ಬೇಡ ನನಗೆ, ನನಗದೇ ಬೇಕು. ನನ್ನ ಗುರಿ ಹಿಡಿದು ಯಾವುದನ್ನು ಸಾಧಿಸಬೇಕು ಅಂತ ಹೊರಟಿದ್ದೇನೋ ಅದರಿಂದಲೇ ನನಗೆ ತೃಪ್ತಿ, ಬೇರೆದರಿಂದ ನನಗೆ ತೃಪ್ತಿ ಆಗೋದು ಸಾಧ್ಯ ಇಲ್ಲ ಅಂತ. ಆದರೆ ಇಲ್ಲ, ನಾನು ಮಾತು ಕೊಟ್ಟಿದ್ದೇನೆ, ಕಳುಹಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಕೊನೆಗೆ ನನ್ನ ಶರೀರದಲ್ಲೇ ಒಂದು ಭಾಗವನ್ನು ಅದರ ತೂಕದಷ್ಟು ಕೊಡ್ತೇನೆ ಅಂತ ಹೇಳಿದಾಗ ಗಿಡುಗ ಒಪ್ಪಿಕೊಳ್ಳುತ್ತೆ. ತನ್ನ ತೊಡೆಯ ಮಾಂಸವನ್ನು ಕಿತ್ತು ತಕ್ಕಡಿಯಲ್ಲಿಟ್ಟು ತೂಗಿದಾಗಲೂ ಏನೂ ಅದರಲ್ಲಿ ಬದಲಾವಣೆ ಉಂಟಾಗಲಿಲ್ಲ. ತನ್ನ ದೇಹದ ಬೇರೆ ಬೇರೆ ಭಾಗದ ಮಾಂಸಗಳನ್ನು ಕಿತ್ತಿಟ್ಟು ಕೊನೆಗೆ ಸಾಧ್ಯವಾಗದೆ ಕೊನೆಗೆ ತಾನೇ ಇನ್ನೊಂದು ಭಾಗದಲ್ಲಿ ಕೂತರು ಗಿಡುಗದ ಪಾರಿವಾಳದ ತೂಕಕ್ಕೆ ಸಮನಾದ ಶರೀರ ಅವನದ್ದು ಸಾಕಾಗಲಿಲ್ಲ ಅಂತ ಆದಾಗ ಶಾಂತನಾಗಿಯೇ ತನ್ನನ್ನು ಒಪ್ಪಿಸಿಕೊಳ್ಳುತ್ತಾನೆ ಅಂತನ್ನುವ ಆ ನಿಸ್ಪೃಹತೆಯನ್ನು ಕಂಡಾಗ ಇಬ್ಬರೂ ಕೂಡ ಆತನನ್ನು ಆಶೀರ್ವದಿಸಿ ಹೋಗಿದ್ರು. ಇಂತಹ ಶಿಬಿಯ ದೇಶದವರು ಇಲ್ಲಿ ಪಾಂಡವರ ಪಕ್ಷದಲ್ಲಿ ನಿಂತಿದ್ದಾರೆ.